ನಮಸ್ಕಾರ ಹೃದಯ ಶ್ರೀಮಂತ ಕನ್ನಡಿಗರಿಗೆ, ನಾನು ನಿಮ್ಮ ಪ್ರೀತಿಯ ಪ್ರಕಾಶ್. ಆ, ನಾನು ಇವತ್ತು ಒಂದು ಲೈವ್ದಲ್ಲಿ ಆ, ನನ್ನ ಒಂದು ಚಾನಲ್ದಲ್ಲಿ ಒಂದು ವಿಶೇಷವಾದಂಥ ಬಹಳ ಆ, ತಮ್ಮೆಲ್ಲರಿಗೂ ಕೂಡ ಹೃದಯ ಕಲಕುವಂಥ ಒಂದು ವಿಷಯವನ್ನು ನಿಮಗೆ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಆ, ನಾನು ಕಳೆದ ಎರಡು ದಿನಗಳಿಂದ ನನಗೊಂದು ಕರೆ ಬರ್ತಾಯಿತ್ತು. ಏನಪ್ಪ ಅಂತ ಕೇಳಿದಾಗ ನನಗೆ ಹೇಳಿದರು, ಸರ್ ಇಲ್ಲ ಸರ್, ಆ, ನಿಮ್ಮ ವಾಹಿನಿಯಲ್ಲಿ ಬರುವಂಥ ಸುದ್ದಿಗಳು ಬಹಳ ಒಳ್ಳೆಯವಿರ್ತವೆ, ಬಹಳ ಚೆನ್ನಾಗಿರ್ತವೆ ಮತ್ತು ನಿಮಗೆ ಸಾಕಷ್ಟು ಸುಮಾರು ಸಾವಿರಾರು ಫ್ರೆಂಡ್ಸ್ಗಳನ್ನು ಸ್ನೇಹಿತರನ್ನು ಹೊಂದಿದ್ದೀರಿ. ಅದಕ್ಕೆ ನಮ್ಮದು ಒಂದು ಕಳಕಳಿ ಏನಪ್ಪ ಅಂತಂದ್ರೆ, ನಮಗೆ ಒಂದು ಮನೆಯೊಳಗೊಂದು ಗ ಅವಘಡ ಆಗ್ಯದ. ಆ, ನನ್ನ ಅಳಿಯ ಆ, ಈಗ ಕಾಣೆಯಾಗಿದ್ದಾನೆ. ಕನಿಷ್ಠ ಆರು ತಿಂಗಳಾಗ್ಲಿಕ್ಕೆ ಬಂತು, ಅದು ಕಾಣೆಯಾಗಿದ್ದಾನೆ. ದಯವಿಟ್ಟು ಏನಾದರೂ ಮಾಡಿ, ಆ, ಸಾಕಷ್ಟು ಹುಡುಕುವಂಥ ಪ್ರಯತ್ನ ಮಾಡಿದ್ದೀನಿ, ನನಗಾಗಿಲ್ಲ. ಅದಕ್ಕೋಸ್ಕರ ನೀವು ನನಗೆ ಆ, ನಿಮ್ಮ ವಾಹಿನಿ ಮುಖಾಂತರವಾಗಿ, ನಿಮ್ಮೆಲ್ಲ ಜಾಲತಾಣದ ಮುಖಾಂತರವಾಗಿ ಸ್ವಲ್ಪ ಆ, ನೀವು ನಿಮ್ಮ ವಾಹಿನಿಯಲ್ಲಿ ಪ್ರಸಾರ ಮಾಡಿದ್ರಿ ಅಂದರೆ, ಎಲ್ಲಾದರೂ ಸಿಕ್ಕರಂದ್ರೆ ಪ್ರಸಾರ ಮಾಡಿದ್ರಿ ಅಂದ್ರೆ ಆ, ಖಂಡಿತವಾಗಿ ನನಗೆ ಆ, ಏನೋ ಒಂದು ಭರವಸೆಯ ಕಿರಣ ಮೂಡ್ತೈತಿ ಅಂಥೇಳಿ ನನಗೆ ಕೇಳಿಕೊಂಡ್ರು. ಅದಕ್ಕಾಗಿ ನಾನು ನಾನು ಇವತ್ತು ಆ, ನನ್ನ ಫೇಸ್ಬುಕ್ನಲ್ಲಿ ನೇರವಾಗಿ ಇವತ್ತು ನನ್ನೆಲ್ಲ ಹೃದಯ ಶ್ರೀಮಂತ ಸ್ನೇಹಿತರಿಗೆ ಆ, ಈ ಒಂದು ಹೆಸರನ್ನು ಹೇಳ್ತೀನಿ ಮತ್ತು ಅವರು ಆ, ಪಾಲಕರು ಕೂಡ ಮಾತನಾಡಿದ್ದ ಒಂದು ವಿಡಿಯೋನ ಕೂಡ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ನಿಮಗೆಲ್ಲಾದರೂ ಒಂದು ವೇಳೆ ಈ ವ್ಯಕ್ತಿ, ಈ ಫೋಟೋನು ಕೂಡ ನಾನು ತೋರಿಸ್ತೀನಿ, ಈ ವ್ಯಕ್ತಿ ಎಲ್ಲಾದರೂ ಯಾವುದೋ ಹಳ್ಳಿಯಲ್ಲಿ ಆಗಲಿ ಎಲ್ಲಾದರೂ ಕಂಡು ಬಂದಿದ್ದೆ ಆದರೆ ನೀವು ಕೂಡಲೇ ಈ ಕೆಳಗಿನ ನಂಬರ್ಗೆ ಅವ್ರಿಗೆ ನೀವು ಆ, ಕರೆ ಮಾಡಿ ಇಂಥಲ್ಲಿದಾನ ಅಂತ ಹೇಳಿದ್ರಂದ್ರೆ ಆ, ನಾನು ಕೂಡ ಸುದ್ದಿ ಮಾಡಿದ್ದಕ್ಕೂ ಕೂಡ ಸಾಕಷ್ಟು ಸುದ್ದಿಗಳನ್ನು ಮಾಡ್ತಿದ್ದೀನಿ. ಬಟ್ ಇಂಥದ್ದೊಂದು ಸುದ್ದಿ ಮುಖಾಂತರವಾಗಿ ಮತ್ತೊಂದು ಆ, ಕಳೆದು ಹೋದಂಥ ವ್ಯಕ್ತಿ ಸಿಕ್ಕನಂದ್ರೆ ನಮಗೂ ಕೂಡ ಬಹಳ ಖುಷಿ ಅನಿಸ್ತದೆ ಅಂತ ಹೇಳ್ತಾ ಈ ಸುದ್ದಿಯನ್ನು ನಾನು ಮಾಡ್ತಾಯಿದ್ದೀನಿ. ಹಾಗಾದರೆ ಕಳೆದುಕೊಂಡಂಥ ವ್ಯಕ್ತಿ ಎಲ್ಲಿ ಅವ, ಹಾಗಾದರೆ ಯಾವ ಊರಿನಿಂದ ಆತ ಕಾಣೆಯಾಗಿದ್ದಾನೆ ಅನ್ನೋದನ್ನು ನಿಮಗೆ ಹೇಳ್ತೀನಿ. ಆ, ಈ ಕಳೆದುಕೊಂಡಂಥ ವ್ಯಕ್ತಿ ಎಲ್ಲಿ ಅವನಪ್ಪ ಅಂತಂದರೆ, ಈಗಿರೋದು ಆತ ಆ, ನಮ್ಮ ಬೆಳಗಾವಿ ಜಿಲ್ಲೆಯ ರಾಮದುರ್ಗ ತಾಲೂಕಿನ ಹುಲ್ಕುಂದದಲ್ಲಿ. ಮತ್ತು ಆತ ಮೂಲತಃ ಶಂಕೇಶ್ವರದವನು, ಬಟ್ ಇಲ್ಲೇ ಅವರ ಮಾವನವರ ಊರಲ್ಲಿ ಬಂದು ಹುಲ್ಕುಂದದಲ್ಲಿದ್ದಾನೆ. ಈತರ ವಯಸ್ಸು ಸುಮಾರು ಇಪ್ಪತ್ತಾರು ಇಪ್ಪತ್ತಾರು ಇಪ್ಪತ್ತೇಳು ನಡೀತಾ ಇವೆ. ಆತನ ಹೆಸರು ರಾಜು ಸಿಂಗ್ ಆ, ಕುಶ್. ಆತನ ವಯಸ್ಸು ಇಪ್ಪತ್ತಾರು. ಆ, ಮತ್ತು ಈಗ ಇವರು ಹುಡುಕಾಡ್ತಿರುವಂಥ ವ್ಯಕ್ತಿ ಅಂದರೆ ಅವ್ರ ಮಾವ ಸ್ವತಃ ಮಗಳನ್ನು ಮದುವೆ ಮಾಡಿಕೊಟ್ಟಿದ್ದಾರೆ. ಇವರು ಯಾರಪ್ಪ ಅಂತಂದರೆ ಬಾಳು ಸಿಂಗ್ ಭಗತ್ ಸಿಂಗ್ ರಜಪೂತ್ ಸಾಕಿನ್ ಹುಲ್ಕುಂದ್ ಅಂತೇಳಿ. ಇವರು ಈಗ ಸಾಕಷ್ಟು ಸಾರಿ ಹುಡು ಹುಡುಕ ಹುಡುಕಾಡ್ತಾ ಇದ್ದಾರೆ. ಒಂದು ಎರಡು ಮೂರು ಸಾರಿ ಕಳ್ಕೊಂಡಿದ್ದಂತ ಮತ್ತೆ ಬ ಅವ್ರು ಹಿಡ್ಕೊಂಡು ಬಂದಿದ್ದಾರೆ. ಆದರೆ ಈ ಸಾರಿ ಹೋಗ್ಯಾನ ಸರ್, ಹೀಗಾಗಿ ನಮಗೆ ಭಾಳ ಚಿಂತೆ ಆಗ್ಯದ ಅಂತ ಹೇಳಕತ್ತಾರೆ. ಸಾಕಷ್ಟು ಸಾರಿ ಎಲ್ಲ ಕಡೆ ಹುಡುಕಿ ನೋಡಿದೆ, ಬಟ್ ಎಲ್ಲೂ ಸಿಗಕ್ಕೆ ತಯಾರಿಲ್ಲ ಅಂತ ಹೇಳಿದರು. ಅದಕ್ಕಾಗಿ ನನ್ನ ವಾಹಿನಿಯ ಮುಖಾಂತರವಾಗಿ ನನ್ನ ಫೇಸ್ಬುಕ್ಕಿನ ಎಲ್ಲ ಸ್ನೇಹಿತರಿಗೆ ಇದು ಒಂದು ಈ ಥರನೂ ಕೂಡ ಒಂದು ಸಾಮಾಜಿಕ ಸೇವೆಯನ್ನು ಮಾಡ್ಬೋದು ಅಥವಾ ಒಂದು ಒಳ್ಳೆಯ ಕೆಲಸ ಮಾಡ್ಬೋದು ಅಂಥೇಳಿ ನಾನು ವಿಚಾರ ಮಾಡಿ ಅವ್ರಿಗೆ ಅವ್ರ ಕಡೆಯಿಂದ ಸುದ್ದಿಯನ್ನು ತರಿಸ್ಕೊಂಡು ಅವ್ರ ಕಡೆಯಿಂದ ಮಾತನ್ನು ಮಾತಾಡಿಸಿದ್ದೀನಿ, ಅವ್ರ ಕಡೆಯಿಂದ ಹೇಳಿಸ್ಕೊಂಡಿದ್ದೀನಿ. ಅದಕ್ಕಾಗಿ ನೀವು ಕೂಡ ನನ್ನ ಆತ್ಮೀಯ ಸ್ನೇಹಿತರೆ, ನನ್ನ ಎಲ್ಲ ಫೇಸ್ಬುಕ್ಕಿನ ಸ್ನೇಹಿತರೆ ಹಾಗೂ ನನ್ನ you twenty four ವಾಹಿನಿಯ ಎಲ್ಲ ಚಂದಾದಾರರೇ, ಇದರ ಜೊತೆಗೆ ಸಬ್ಸ್ಕ್ರೈಬ್ಸರ್ ಯಾರಿದ್ದೀರಿ ತಾವೆಲ್ಲರೂ ಸಹಿತ ದಯವಿಟ್ಟು ಎಲ್ಲೇ ಇರಲಿ, ನನ್ನ ಪ್ರತಿಧ್ವನಿ ವಾಹಿನಿಯಾಗಿರ್ಬೋದು, you twenty four ವಾಹಿನಿಯಾಗಿರ್ಬೋದು, ನನ್ನ ಫೇಸ್ಬುಕ್ದ ಇರ್ಬೋದು, ಎಲ್ಲೇ ಇರಲಿ, ಒಟ್ಟಿನಲ್ಲಿ ನನ್ನ ಹೃದಯ ಶ್ರೀಮಂತರು ಈ ಒಂದು ವೇಳೆ ಈ ವ್ಯಕ್ತಿ ಕಂಡು ಬಂದಿದೆ ಆದರೆ ನೀವು ಕೂಡಲೇ ಈಗ ತಿಳಿಸಿರುವಂಥ ಒಂದು ನಂಬರ್ ಹೇಳ್ತಿದ್ದೀನಿ, ಆ ನಂಬರ್ಗೆ ತಾವು ಕರೆ ಮಾಡಿ ಹೇಳಿದ್ರಿ ಅಂದ್ರೆ ಖಂಡಿತವಾಗಿ ಒಂದು ಜೀವವನ್ನು ನಾವು ಮತ್ತೆ ಹುಡುಕಿ ಕೊಟ್ಟ ಹಾಗೆ ಆಗತ್ತೆ ಅನ್ನುವಂಥ ಒಂದು ಆಶಾಕಿರಣ ನಾನು ನಿಮ್ಮ ಹತ್ರ ನಾನು ಕೇಳ್ಕೋತಾ ಇದ್ದೀನಿ. ಅದಕ್ಕೆ ತಪ್ಪದೆ ನಿಮಗೆಲ್ಲಾದರೂ ಈ ವ್ಯಕ್ತಿ ಕಂಡು ಬಂದರೆ ನೀವು ಈ ಕ ಈ ನಂಬರ್ಗೆ ಕೂಡಲೇ ಕರೆ ಮಾಡಬೇಕೆಂಬುದೇ ನನ್ನ ಆಸೆ. ಕ ಹೇಳ್ತಿರುವಂಥ ಕಳೆದು ಹೋಗಿರುವಂಥ ವ್ಯಕ್ತಿ, ಕಾಣೆಯಾಗಿರುವಂಥ ವ್ಯಕ್ತಿ ಈತನೇ. ಈತನ ಹೆಸರು ರಾಜು ಈತನ ಹೆಸರು ರಾಜು ಸಿಂಗ್ ಕುಶಾಲ್ ಸಿಂಗ್ ರಜಪೂತ್ ಅಂತ ಹೇಳಿ. ನೋಡಿ, ಈತನ ಹೆಸರು ರಾಜು ಸಿಂಗ್ ಕುಶಾಲ್ ಸಿಂಗ್ ರಜಪೂತ್ ಅಂತೇಳಿ. ಈತ ಸಾಕಿನ್ ಎಲ್ಲಿಯವನಂದರೆ ಹುಲ್ಕುಂದದವನು. ಬಟ್ ಈತ ಊದು ಬರಹ ಬಾರದೇ ಇರುವಂಥ ವ್ಯಕ್ತಿ, ಬಹಳ ಮುಗ್ಧನಾಗಿರ್ತಕ್ಕಂಥ ವ್ಯಕ್ತಿ. ಈತನಿಗೆ ಎಷ್ಟು ಮುಗ್ಧ ಇದ್ದಾನಂದರೆ ಈತನ ಕೈಯಲ್ಲಿ ಒಂದು ನೂರು ರೂಪಾಯಿ ಕೊಟ್ಟರು ಕೂಡ ಅಥವಾ ಒಂದು ಐನೂರು ರೂಪಾಯಿ ಕೊಟ್ಟರು ಕೂಡ ಇದು ಎಷ್ಟು ದುಡ್ಡಿದೆ ಅನ್ನುವಂಥದ್ದು ಕೂಡ ಈತನಿಗೆ ಗೊತ್ತಾಗೋದಿಲ್ಲ. ಅಷ್ಟು ಮುಗ್ಧವಾಗಿರುವಂಥ ಈ ಒಬ್ಬ ವ್ಯಕ್ತಿ ಅಥವಾ ತರುಣ ಅಂತ ಹೇಳ್ಬೋದು. ಅದಕ್ಕಾಗಿ ಈತ ಈ ಕಾಣೆಯಾಗಿದ್ದಾನೆ. ಅದಕ್ಕೆ ಎಲ್ಲಿ ಹೋಗಿದ್ದಾನೋ ಗೊತ್ತಿಲ್ಲ. ಅವ್ರ ಮನೆಯವ್ರು ಹೇಳ್ತಾರೆ ಈತ ಎಲ್ಲೋ ಹೋಗಿರ್ತಾನಂದ್ರೆ ಎಲ್ಲಾದರೂ ಹೊಲಗಳಲ್ಲಿ ಕೂಡ ಹೋಗಿ ಕೆಲಸ ಮಾಡ್ಕೋತಿರ್ತಾನೆ ರೀ. ಅವ್ರು ಯಾರು ಏನರ ಹೇಳಿದ್ರಂದ್ರೆ ಅವ್ನು ಹೊಟ್ಟೆ ತುಂಬ ಊಟ ಕೊಟ್ಟರೆ ಸಾಕು, ಅಲ್ಲೇ ಆತ ಅವ್ರ ಕೆಲಸ ಮಾಡ್ಕೋತಿದ್ದು ಬಿಡ್ತಾನೆ ರೀ ಸರ್. ಆತ ಒಟ್ಟ ಹೊರಗೆ ಬರೋಂಗಿಲ್ಲ, ಯಾರ ಜೋಡಿ ಹೆಚ್ಚು ಮಾತಾಡೋದಿಲ್ಲ, ಸ್ವಲ್ಪ ಭಾಳ ಮುಗ್ಧದಾನ, ಒಂದು ತರಹ ಮುಗ್ದಿದ್ದಾನೆ ಅನ್ನುವಂಥ ಮಾತನ್ನು ಅವ್ರು ಹೇಳ್ತಿದ್ದಾರೆ. ಇದರ ಜೊತೆಗೆ ಇನ್ನೊಂದು ಏನು ಹೇಳಬೇಕಂದ್ರೆ, ಈತನಿಗೆ ಮದುವೆ ಆಗಿದೆ, ಈಗಾಗಲೇ ಒಂದು ಹೆಣ್ಣು ಮಗು ಕೂಡ ಇದೆ ಅಂತ. ಅದಕ್ಕಾಗಿ ಇಂಥ ಒಬ್ಬ ಮುಗ್ಧ ತರುಣನನ್ನು ಕಳೆದುಕೊಂಡಂಥ ಆತನ ಮಾಮ ಬಹಳಷ್ಟು ದುಃಖಿತನಾಗಿದ್ದಾನೆ ಮತ್ತು ಸಾಕಷ್ಟು ಹುಡುಕಿ ಹುಡುಕಿ ಸಾಕಾಗಿದ್ದಾನೆ. ಅದಕ್ಕೋಸ್ಕರವಾಗಿ ಯಾರೋ ಹೇಳಿದ್ರೆ ಅಂತ ಸರ್ ಸರ್ ಕಾಂಟ್ಯಾಕ್ಟ್ ಮಾಡಿರಿ, ಅವರು ಏನಾದರೂ ಸಹಾಯ ಮಾಡ್ತಾರೆ ಅಂತ. ಅದಕ್ಕೋಸ್ಕರವಾಗಿ ಕಳೆದ ಎರಡು ದಿನಗಳಿಂದ ನಾನು ನಿರಂತರವಾಗಿ ಭೇಟಿಯಾದಾಗ, ಇಲ್ಲ ನಾನು ಏನಾದರೂ ನನ್ನಿಂದ ಏನು ಸಹಾಯ ಇತ್ತಂದರೆ ನನ್ನ ವಾಹಿನಿ ಒಳಗೆ ನಾನು ನನ್ನ ಫೇಸ್ಬುಕ್ನಲ್ಲಿ ಹಾಕ್ತೀನಿ ಅಂತ ಹೇಳಿದ್ದೀನಿ. ಅದಕ್ಕಾಗಿ ನನ್ನ ಎಲ್ಲ ಸ್ನೇಹಿತರಿಗೆ ಈ ಒಂದು ಫೋಟೋದಲ್ಲಿರುವಂಥ ವ್ಯಕ್ತಿ ಎಲ್ಲಾದರೂ ಕಂಡು ಬಂದರೆ ಕೂಡಲೇ ನೀವೇನು ಮಾಡ್ಬೋದು, ಕೊನೆಗೆ ನನ್ನ ನಂಬರ್ಗಾದರೂ ನೀವು ಕರೆ ಮಾಡಿ ಹೇಳ್ಬೋದು. Eight four nine six eight two four double six five ನನ್ನ ನಂಬರ್ಗಾದರೂ ಕರೆ ಮಾಡ್ಬೋದು, ನನಗಾದರೂ ಇಂಟಿಮೇಷನ್ ಮಾಡ್ಬೋದು. ಇಲ್ಲವೇ ಈ ನಂಬರ್ಗೆ ಇನ್ನೊಂದು ನಂಬರ್ಗೆ ಹೇಳ್ತೀನಿ, ಆ ನಂಬರ್ಗೆ ಅದು ನೀವು ಕರೆ ಮಾಡ್ಬೋದು.